ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಈ ವಾರ ನಡೆದ ಎಲಿಮಿನೇಷನ್ ಸಾಕ್ಷಿ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಶಾಶ್ವತವಲ್ಲ. ಇಲ್ಲಿ ಯಾರ್ ಆಟ ಯಾವಾಗ ಮುಗಿಯುತ್ತೋ ಹೇಳೋದಿಕ್ಕಾಗಲ್ಲ. ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು ಅದೆಷ್ಟೋ ಜನರ ಕನ್ಸು. ಯಾಕಂದ್ರೆ ಬಿಗ್ ಬಾಸ್ಗೆ ಹೋದ್ರೆ ಯಾವ ರಿಯಾಲಿಟಿ ಶೋನಲ್ಲೂ ಸಿಗದಂತ ಪಾಪ್ಯುಲಾರಿಟಿ ಸಿಗುತ್ತೆ, ಸಿನಿಮಾ ಮಾಡ್ದವರಿಗೂ ಸಿಗದಂತ ನೇಮು ಫೇಮು ಬರುತ್ತೆ. ಇದ್ರ ಜೊತೆಗೆ ಒಳ್ಳೆ ಕೈ ತುಂಬಾ ಕಾಸು ಸಹ ಕೊಡ್ತಾರೆ. ಹೀಗಾಗಿ ಬಿಗ್ ಬಾಸ್ಗೆ ಹೋಗೋದಿಕ್ಕೆ ಒಂದೇ ಒಂದು ಅವಕಾಶ ಸಿಗಲಿ ಅಂತ ಎಲ್ರೂ ಕಾಯೋದು. ಬರೀ ಜನಸಾಮಾನ್ಯರು ಮಾತ್ರ ಅಲ್ಲ, ನಟ ನಟಿಯರು ಕೂಡ ಬಿಗ್ ಬಾಸ್ಗೆ ಹೋಗೋದಕ್ಕೆ ತುದಿಗಾಲಲ್ಲಿ ನಿಂತವರಿದ್ದಾರೆ. ಆದ್ರೆ ಇಂಥ ಅವಕಾಶ ಸಿಕ್ಕ ಮೇಲೆ ಅದನ್ನ ಸದುಪಯೋಗ ಮಾಡ್ಕೊಂಡವರು ತುಂಬಾ ಕಮ್ಮಿ. ಎಲ್ಲೋ ಮಂಕಾಗು ಹೋಗ್ತಾರೆ, ಗುಂಪಲ್ಲಿ ಗೋವಿಂದ ಆದವರಿದ್ದಾರೆ, ಇಲ್ಲ ಕುತಂತ್ರದ ಆಟಕ್ಕೆ ಕೈ ಹಾಕಿ ಮನೆಯಿಂದಲೇ ಹೊರ ಬಿದ್ದವರಿದ್ದಾರೆ. ಈಗ ಚಂದ್ರಪ್ರಭಾ ವಿಷಯದಲ್ಲೂ ಇದೇ ಆಗಿದೆ. ಚಂದ್ರಪ್ರಭಾ ಈ ವಾರ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಚಂದ್ರಪ್ರಭಾರನ್ನ ಹೊರ ಹಾಕೋದಿಕ್ಕೂ ಮೊದಲು ಸುದೀಪ್ ಕೊಟ್ಟ ಕಾರಣಗಳು ಚಂದ್ರಪ್ರಭಾರನ್ನ ಸಿಕ್ಕಾಪಟ್ಟೆ ಕುಗ್ಗಿಸಿದೆ. ಹಾಗಂತ ಚಂದ್ರಪ್ರಭಾ ಮಾಡದೇ ಇರೋ ತಪ್ಪನ್ನ ಸುದೀಪ್ ಹೇಳಿಲ್ಲ. ಚಂದ್ರಪ್ರಭಾ ಏನ್ ಮಾಡಿದ್ರು ಅದನ್ನೇ ಹೇಳಿದ್ದಾರೆ. ಗಿಲ್ಲಿ ಕಾವ್ಯ ವಿಷಯವಾಗಿ ಚಂದ್ರಪ್ರಭಾ ಮಾಡಿದ ತಪ್ಪಿನ ಬಗ್ಗೆ ಹೇಳ್ತಾ ಇದ್ದಂತೆ ಚಂದ್ರಪ್ರಭಾ ಅರ್ಧ ಕುಸಿದು ಹೋಗಿತ್ತು. ನಾನೇ ಹೊರ ಹೋಗೋದು ಅನ್ನೋದು ಗೊತ್ತಾಗಿ ಹೋಗಿತ್ತು. ಬಿಗ್ ಬಾಸ್ ಮನೆಯಿಂದ ಹೊರ ಬರೋವರೆಗೂ ಚಂದ್ರಪ್ರಭಾ ಒಂದೇ ಒಂದು ಮಾತನಾಡಿಲ್ಲ. ಸುದೀಪ್ ಸಹ ಏನಾದ್ರೂ ಮಾತನಾಡ್ತೀರಾ ಅಂದ್ರೆ ಏನೂ ಮಾತನಾಡಿರ್ಲಿಲ್ಲ. ಇದೀಗ ಹೊರ ಬಂದ ಒಂದೇ ಒಂದು ದಿನಕ್ಕೆ ಸಿಡಿದೆದ್ದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಾದ ಅಸಲಿ ಕತೆ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಚಂದ್ರಪ್ರಭಾ ನಿಜಕ್ಕೂ ಒಳ್ಳೆ ವ್ಯಕ್ತಿತ್ವದ ಮನುಷ್ಯ. ಆದ್ರೆ ಅದನ್ನ ತೋರಿಸ್ಕೊಳ್ಳೋದ್ರಲ್ಲಿ ಸೋತು ಹೋದ್ರು. ಎಲ್ಲವನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಕೆಲವೊಮ್ಮೆ ಹೊರ ಹಾಕಬೇಕಾಗುತ್ತೆ. ಆತ್ಮಿಕರೇ, ಕಲರ್ಸ್ ಕನ್ನಡದ ಬಹುತೇಕ ಕಾಮಿಡಿ ಶೋಗಳಲ್ಲಿ ಚಂದ್ರಪ್ರಭಾ ಇದ್ದೇ ಇದ್ರು. ಚಂದ್ರಪ್ರಭಾ ಇದ್ದಲ್ಲಿ ಕಾಮಿಡಿಗೆ ಬರಗಾಲ ಇಲ್ಲ ಅನ್ನೋ ಮಾತಿತ್ತು. ಹೀಗಾಗಿ ಕಳೆದ ಎರಡು ಸೀಸನ್ ನಿಂದಲೂ ಚಂದ್ರಪ್ರಭಾರನ್ನ ಬಿಗ್ ಬಾಸ್ಗೆ ಕರೆಸ್ಬೇಕು ಅಂತ ಜನ ಮಾತನಾಡ್ತಾ ಇದ್ರು. ಚಂದ್ರಪ್ರಭಾಗೂ ಕೂಡ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಮಹದಾಸೆ ಇತ್ತು. ಈ ಬಾರಿ ಅವಕಾಶ ಸಿಗ್ತಾ ಇದ್ದಂತೆ ತುಂಬಾ ಪ್ಲಾನ್ ಮಾಡ್ಕೊಂಡೇ ಬಂದಿದ್ರು. ಆದ್ರೆ ಗಿಲ್ಲಿ ಆಟದ ಮುಂದೆ ಚಂದ್ರಪ್ರಭಾ ಮಂಕಾಗ್ ಹೋದ್ರು. ಇವರೊಬ್ಬ ಕಾಮಿಡಿಯನ್ ಅನ್ನೋದನ್ನೇ ಮರೆತು ಚಂದ್ರಪ್ರಭಾ ದಿನೇ ದಿನೇ ಕುಗ್ಗೋದಕ್ಕೆ ಶುರುವಾಗ್ತಾ ಇದ್ದಂತೆ ಗಿಲ್ಲಿ ವಿರುದ್ಧವೇ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು.
ಎಲ್ಲಾ ವಿಷಯದಲ್ಲೂ ಗಿಲ್ಲಿ ಅಥವಾ ಕಾವ್ಯ ಹೆಸರನ್ನೇ ತೆಗೆದುಕೊಳ್ತಾ ಇದ್ರು. ಇದು ನೋಡೋರ ದೃಷ್ಟಿಯಲ್ಲಿ ಬೇರೆ ರೀತಿಯೇ ಪೋರ್ಟ್ರೇ ಆಗ್ತಾ ಇತ್ತು. ಇದೇ ಕಾರಣಕ್ಕೆ ವೀಕ್ಷಕರ ದೃಷ್ಟಿಯಲ್ಲಿ ಚಂದ್ರಪ್ರಭಾ ವಿಲನ್ ಆಗಿತ್ತು. ಅದಿರ್ಲಿ, ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾ ಇದ್ದಂತೆ ಚಂದ್ರಪ್ರಭಾ ತಮ್ಮ ಮನದಾಳದ ಮಾತನ್ನ ಹೊರ ಹಾಕಿದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಬಗ್ಗೆ ಯಾವ ಜಿದ್ದು ಇರ್ಲಿಲ್ಲ, ಯಾವ ದ್ವೇಷವೂ ಇರ್ಲಿಲ್ಲ. ಆ ಕ್ಷಣಕ್ಕೆ ನನಗೇನ್ ಅನ್ನಿಸ್ತೋ ಅದನ್ನಷ್ಟೇ ಹೇಳಿದ್ದೆ. ಕಾವ್ಯ ನನ್ನ ತಂಗಿ ಇದ್ದಂತೆ, ನನಗೆ ಯಾವಾಗ್ಲೂ ಅಣ್ಣ ಅಣ್ಣ ಅಂತಿದ್ಲು. ಅವಳ ಹೆಸರಿಗೆ ಕಪ್ಪು ಚುಕ್ಕೆ ಬರಬಾರ್ದು ಅಂತ ಈ ಮಾತು ಹೇಳ್ದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ನ ಅರ್ಧಕ್ ಹೊರಟು ಹೋಗೋ ನಿರ್ಧಾರ ಮಾಡಿದ್ದಕ್ಕೂ ಕಾರಣ ಇದೆ. ಊಸರವಳ್ಳಿ ಅನ್ನೋ ಬಿರುದು ಕೊಟ್ಟಿದ್ದು ಮನಸ್ಸಿಗೆ ತುಂಬಾ ನೋವಾಯಿತು. ನಾನ್ ಯಾವತ್ತೂ ಹಾಗಿರ್ಲೇ ಇಲ್ಲ, ನನ್ನ ಬಗ್ಗೆ ಈ ರೀತಿ ಬಿಂಬಿತವಾಗ್ತಾ ಇದೀಯಾ ಅಂತ ಆ ಕ್ಷಣವೇ ಬಿಗ್ ಬಾಸ್ ತೊರೆಯೋ ನಿರ್ಧಾರ ಮಾಡಿದೆ ಅಂತ ಹೇಳಿಕೊಂಡಿದ್ದಾರೆ. ಆತ್ಮೀಯರೇ, ಚಂದ್ರಪ್ರಭಾಗೆ ಈ ವಾರ ಹೊರ ಹೋಗೋದರ ಬಗ್ಗೆ ಸ್ವಲ್ಪ ಡೌಟ್ ಇತ್ತು. ಹೀಗಾಗಿ ಮಾಳುವೆ ತಮ್ಮ ಅವಕಾಶ ಬಿಟ್ಕೊಡುವಾಗ್ಲೂ ಹಿಂದೇಟು ಹಾಕಿದ್ರು. ಆದ್ರೆ ತಮ್ಮ ಚಾನ್ಸ್ ಬಿಟ್ಕೊಟ್ಟಿದ್ದೆ ಚಂದ್ರಪ್ರಭಾಗೆ ಬ್ಯಾಕ್ ಬೋನ್ಸ್ ಆಯ್ತು. ಆತ್ಮೀಯರೇ, ಚಂದ್ರಪ್ರಭಾ ಹೊರ ಬರ್ತಾ ಇದ್ದಂತೆ ಇನ್ನೊಂದಿಷ್ಟು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಪ್ರತಿ ವೀಕೆಂಡ್ ನಲ್ಲೂ ಒಂದೆರಡು ವಿಷಯದ ಬಗ್ಗೆ ಮಾತ್ರ ಮಾತನಾಡ್ತಿದ್ದಾರೆ. ಧ್ರುವಂತ ರಕ್ಷಿತಾ ಬಗ್ಗೆ ಏನೆಲ್ಲ ಮಾತನಾಡಿದ್ರು, ತಂಗಿ ತಂಗಿ ಅನ್ಕೊಂಡೆ ಬೆನ್ನಿಗ್ ಚೂರಿ ಹಾಕೋ ಕೆಲಸ ಮಾಡಿದ್ರು. ಇದು ಈ ವಾರ ದೊಡ್ಡ ಚರ್ಚೆ ಆಗುತ್ತೆ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಈ ವಿಷಯವನ್ನ ಟಚ್ ಸಹ ಮಾಡಿಲ್ಲ. ರಾಶಿಕಾ, ಅಶ್ವಿನಿ ಹಾಗೂ ರಿಷಾ ಗುಂಪುಗಾರಿಕೆ ಬಗ್ಗೆಯೂ ಚರ್ಚೆ ಆಗಿಲ್ಲ. ಈ ರೀತಿ ಹಲವು ವಿಷಯಗಳ ಬಗ್ಗೆ ಸುದೀಪ್ ಚರ್ಚೆನೆ ಮಾಡಿಲ್ಲ. ಕೆಲವು ವಿಷಯಗಳನ್ನ ಮಾತ್ರ ಹೇಳಿದ್ದು ಅಂತಾನು ಬೇಸರ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಚಂದ್ರಪ್ರಭಾ ಇಷ್ಟು ಬೇಗ ಹೊರ ಬರ್ತಾರೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅವರ ಪ್ಲಾನ್ ಏನಾಗಿತ್ತೋ ಗೊತ್ತಿಲ್ಲ, ಅವರ ಮನ್ಸಲ್ಲಿ ಏನು ಓಡ್ತಾ ಇತ್ತೋ ಗೊತ್ತಿಲ್ಲ. ಅವರ ಸೈಲೆಂಟ್ ಆಟವೇ ಅವರಿಗೆ ಮುಳುವಾಗಿದ್ದು ಸುಳ್ಳಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ.